ಹಕ್ಕಿ ಪಕ್ಷಿ ಎಲ್ಲ ಕೊರಗಿ ಹೋಗುತ್ತಿಯವು ಮಣ್ಣಾಗಿ, ಗಾಳಿಯೆಲ್ಲ ವಿಷವಾಗಿ, ರೋಗ ರುಜಿನ ಜೊತೆಯಾಗಿ ನರಕವಾಗಿ ಹೋಯಿತು ಬಾಳು, ಕುಡಿಯುವ ನೀರು ಕೊಳಕಾಗಿ. ಮಳೆರಾಯ ಎಂದು ಬರನು ಮರವಿಲ್ಲದ ಊರ ಕಡೆ, ಇಡಬೇಡ ಕಾಡಿಗೆ ಬೆಂಕಿ, ಬಾಳೋಣ ಒಂದೇ ಕಡೆ. ಭೂಮಿ ಎಂದು ನಮದಲ್ಲ, ಯಾರು ಕೂಡ ತಂದಿಲ್ಲ, ಬರಿ ಮೂರು ದಿನ ಈ ಮಣ್ಣ ಋಣ, ಈ ಭೂಮಿಯ ಉಳಿಸೋಣ. ಎಲ್ಲ ಒಂದಾಗಿ ಜೊತೆಯಾಗಿರುವ ಬನ್ನಿ, ಉಳಿಸೋಣ ಈ ಪರಿಸರವ. ಅರಳುವ ಹೂಗಳ ಪ್ರೀತಿಸಿರಿ, ಮರವ ಪರಿಸರವ ನೀವು ರಕ್ಷಿಸಿರಿ, ಮರವ ಪರಿಸರವ ನೀವು ರಕ್ಷಿಸಿರಿ.